ಈ ದಿನ ನಿಜವಾಗ್ಲೂ ನಮ್ಮ ಪಾಲಿಗೆ ಏನು ಈ ಅರಿಶಿಣ ಮತ್ತು ಕುಂಕುಮ ಬಣ್ಣದ ಶಾಲ ಕನ್ನಡಮ್ಮನ ಶಾಲವನ್ನು ನಾವು ಏನು ಹಾಕೊಂತೀವಿ ಈ ಹಾಕುವಂಥ ಎಲ್ಲ ಜನಕ್ಕೂ ಶುಭ ದಿನ ಅಂತ ನಾವು ಹೇಳಕ್ಕೆ ಬಯಸ್ತೇವೆ ಈ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಹುಟ್ಟುಹಬ್ಬ ಅವರ ಹುಟ್ಟುಹಬ್ಬವನ್ನು ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತೇಳ್ಬಿಟ್ಟು ನಾವೆಲ್ಲ ತಯಾರಿಗಳು ಮಾಡ್ಕೊಂಡ್ರೆ ಅವ್ರಿಗೆ ನಿನ್ನೆ ನಾವು ಒಂದು ಫೋನ್ ಕಾಲ್ ಮುಖಾಂತರ ಸಂಪರ್ಕಿಸಿದಾಗ ಅವ್ರು ಹೇಳ್ತಾರೆ ನಮ್ಮ ಹುಟ್ಟುಹಬ್ಬನ ನೀವು ಮಾಡೋದಲ್ಲ ನನ್ನ ಹುಟ್ಟುಹಬ್ಬವನ್ನು ನಾಡಿನ ಜನತೆಗೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ ಎಲ್ಲಿ ಅಂತಂದರೆ ಹುಬ್ಬಳ್ಳಿ ಗದಗ ನರಗುಂದ ಇಲ್ಲಿಂದ ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ರೈತರ ಪರವಾಗಿ ಒಂದು ತೊಂಬತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಕಳಸಾ ಬಂಡೂರಿ ಎತ್ತಿನಹೊಳೆ ಮತ್ತು ಏನು ಏನು ನಮ್ಮ ಗೋ ಏನು ನಮ್ಮ ಗೋವಾ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರಗಳು ಏನು ಖ್ಯಾತೆ ತೆಗೆದು ನಮ್ಮ ಕರ್ನಾಟಕದ ನೀರಾವರಿ ಯೋಜನೆಗಳನ್ನ ತಡೆ ಹಿಡಿದಿದ್ದಾವೆ ಈ ಒಂದು ನೀರಾವರಿ ಯೋಜನೆಗಳು ರೈತರ ಆಶಾ ರೈತರ ಬದುಕನ್ನ ಬದಲಾವಣೆ ಮಾಡುವಂತಹ ಯೋಜನೆಗಳನ್ನ ಜಾರಿಗೆ ತರಬೇಕು ಅಂತ ಹೇಳಿ ಸುಮಾರು ಒಂದು ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಹುಬ್ಬಳ್ಳಿಯಿಂದ ಗದಗ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ ಅವ್ರ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದು ಬಿಟ್ಟು ಇವತ್ತು ರೈತರ ಪರವಾಗಿ ಒಂದು ಪಾದಯಾತ್ರೆ ಮಾಡ್ತಿದ್ದಾರೆ ಅಂತಂದ್ರೆ ಈ ನಾಡಿನ ಬಗ್ಗೆ ಅವ್ರಿಗೆ ಕಾಳಜಿ ಅಂತ ನಾವು ಇದನ್ನ ಅವ್ರನ್ನ ನೆನೆಸ್ಕೊಳ್ಳೇಬೇಕು ಕೋವಾಟಗಾರರು ಇರ್ತಾರೆ ಆದ್ರೆ ಈ ಒಂದು ಮಟ್ಟದಲ್ಲಿ ನಾಡಿನ ಶ್ರೇಯಸ್ಸನ್ನ ಕೋರಿ ಹೋರಾಟ ಮಾಡಿಕೊಂಡು ಅವ್ರು ಪಾದಯಾತ್ರೆ ಮಾಡದಿರೋದ್ರ ಮನೆಯಲ್ಲಿ ಕೂತ್ಕೊಂಡಿದ್ರು ಎಲ್ರೂ ಬಂದು ಒಳ್ಳೆ ಒಳ್ಳೆ ಆ ಅಧಿಕಾರಿಗಳು ಒಳ್ಳೆ ಒಳ್ಳೆ ರಾಜಕಾರಣಿಗಳು ಬಂದ್ರು ಒಬ್ಬ ಶುಭಾಶಯಗಳನ್ನ ಕೋರ್ತಾ ಇದ್ರು ಆದ್ರೆ ಅವರು ಆ ಒಂದು ಅವ್ರ ಶುಭಾಶಯಗಳನ್ನ ಸ್ವೀಕರಿಸೋದಕ್ಕಿಂತ ನಾಡಿನ ಜನತೆಯ ಒಳಿತನ್ನ ಬಯಸಿ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ನಾವು ಮುಳುಬಾಗಲ್ ತಾಲೂಕಿನ ಜನತೆ ಅವ್ರಿಗೆ ಏನನ್ನ ಸಮರ್ಸ ಸಮರ್ಪಣೆ ಮಾಡ್ಬೇಕು ಅಂತೇಳಿ ಈ ದಿನ ಈ ಕಲ್ಮಶವಿಲ್ಲದ ಮನಸ್ಸುಗಳು ನಾಡಿನ ನಾಡಿನಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಯೋಚನೆ ಕೂಡ ಮಾಡದೇ ಇರುವಂತಹ ಮನಸ್ಸುಗಳು ಅಂಗವಿಕಲರು ಬುದ್ಧಿಮಾಂದ್ಯ ಮಕ್ಕಳರಿಗೆ ಮಕ್ಕಳಿಗೆ ಅವರ ಹೆಸರಿನಲ್ಲಿ ಒಂದು ಹತ್ತು ಜನಕ್ಕೆ ಊಟ ಹಾಕಿ ಅವರ ಅವರಿಗೆ ಒಂದು ಸಿಹಿಯನ್ನು ಹಂಚಿ ಅವರ ಜನ್ಮದಿನಕ್ಕೆ ಒಂದು ಅರ್ಥಪೂರ್ಣವಾದ ಒಂದು ಅರ್ಥವನ್ನು ಕಲ್ಪ ಕಲ್ಪಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ದಿನ ನಾವಿಲ್ಲಿ ಸಾರ್ಕ್ ಸಂಸ್ಥೆಯ ಒಂದು ಬುದ್ಧಿಮಾಂದ್ಯ ಮಕ್ಕಳ ಆಶ್ರಮಕ್ಕೆ ಬಂದು ಅವರಿಗೆ ನಾವು ಇವ್ರ ಮುಖಾಂತರ ಭಗವಂತನಲ್ಲಿ ಬೇಡಿ ಅವ್ರಿಗೆ ಹುಟ್ಟುಹೊಬ್ಬರ ಶುಭಾಶಯಗಳನ್ನ ಕೋರಿ ಅವ್ರಿಗೆ ಭಗವಂತ ಇನ್ನೂ ಒಳ್ಳೆಯದನ್ನು ಮಾಡಿ ಜೀವನದಲ್ಲಿ ಪ್ರತಿಯೊಂದರಲ್ಲೂ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಮುಳಬಾಗಲ್ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಹಾರೈಸುತ್ತೇವೆ